ತುಂಬ ಜನ ವಾಟ್ಸಪ್ನ ಯೂಸ್ ಮಾಡ್ತಾ ಇರ್ತೀರಾ. ವಾಟ್ಸಪ್ಪಲ್ಲಿ ಮೂರು ಸೆಟ್ಟಿಂಗ್ಸ್ಗಳಿದ್ದಾವೆ. ಆ ಮೂರು ಸೆಟ್ಟಿಂಗ್ಸ್ಗಳನ್ನ ಆನ್ ಮಾಡಿಕೊಂಡ್ರೆ ನಿಮ್ಮ ಒಂದು ವಾಟ್ಸಪ್ಪು ತುಂಬ ಸೇಫಾಗಿ secure ಆಗಿರುತ್ತೆ, ಆಯಿತಾ? ಆ ಮೂರು ಸೆಟ್ಟಿಂಗ್ಸ್ಗಳು ಏನು ಅನ್ನೋದನ್ನ ಎಲ್ಲಿ ಆನ್ ಮಾಡ್ಕೋಬೇಕು ಎಲ್ಲನೂ ಕೂಡ ಇವತ್ತು ನಾನು ನಿಮ್ಗೆ ಹೇಳ್ತೀನಿ. ಸೊ ದಯವಿಟ್ಟು ಯಾರೆಲ್ಲ ನಮ್ಮ ಒಂದು ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ನೋಡ್ತಾರಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆ್ಯಂಡ್ ನಿಮ್ಮ ಫ್ರೆಂಡ್ಸ್ಗಳಿಗೂ ಕೂಡ ಈ ಒಂದು ವಿಡಿಯೋನ ಶೇರ್ ಮಾಡಿ, ಅವರು ಕೂಡ ಇದನ್ನು ಆನ್ ಮಾಡ್ಕೊಳ್ಳಿ ಅವರ ಒಂದು ವಾಟ್ಸಪ್ಪಲ್ಲಿ. ಓಕೆ, ಸೊ ಬನ್ನಿ ಇವತ್ತಿನ ವಿಡಿಯೋನ ಶುರು ಮಾಡೋಣ ಗೈಸ್. ಓಕೆ, ಸೊ ಇವಾಗ ನಾನು ನನ್ನ ಒಂದು ವಾಟ್ಸಪ್ನ ಓಪನ್ ಮಾಡ್ಕೊಂಡಿದ್ದೀನಿ. ಸೊ ನೀವು ನೋಡ್ಬೋದು, ನೀವು ಕೂಡ ನಿಮ್ಮ ಒಂದು ವಾಟ್ಸಪ್ನ ಓಪನ್ ಮಾಡ್ಕೊಳ್ಳಿ. ಆ ಮೂರು ಸೆಟ್ಟಿಂಗ್ಸ್ಗಳನ್ನ ನಾನು ನಿಮಗೆ ಇವಾಗ ಹೇಳ್ತಾ ಹೋಗ್ತೀನಿ. ಫಸ್ಟ್ ಸೆಟ್ಟಿಂಗು, ನೀವು ತ್ರೀ ಡಾಟೆಡ್ ಲೈನ್ ಮೇಲೆ ಕ್ಲಿಕ್ನ ಮಾಡಿ, ಇಲ್ಲಿ ಸೆಟ್ಟಿಂಗ್ಸ್ ಅಂತ ಒಂದು ಆಪ್ಷನ್ ಬರುತ್ತೆ. ಈ ಒಂದು ಆಪ್ಷನ್ ಮೇಲೆ ಕ್ಲಿಕ್ನ ಮಾಡ್ಕೊಳ್ಳಿ. ಇಲ್ಲಿ ಕ್ಲಿಕ್ನ ಮಾಡಿದ್ರೆ ಇಲ್ಲಿ ನಿಮಗೆ ಪ್ರೈವಸಿ ಅಂತ ಒಂದು ಆಪ್ಷನ್ ಬರುತ್ತೆ. ಸೊ ಜಸ್ಟ್ ಇದ್ರ ಮೇಲೆ ನೀವು ಕ್ಲಿಕ್ನ ಮಾಡ್ತು ಅಂತಂದರೆ ಇಲ್ಲಿ ನಿಮಗೆ ತುಂಬ ಆಪ್ಷನ್ಸ್ಗಳು ಬರುತ್ತೆ. ಇಲ್ಲಿ ನೀವು ಫಸ್ಟು ಕೆಳಗಡೆಗೆ ಬರಬೇಕು, ಆಯಿತಾ? ಕೆಳಗಡೆಗೆ ಬಂತು ಅಂತಂದರೆ ಇಲ್ಲಿ ಒಂದು ಕಾಲ್ಸ್ ಅಂತ ಒಂದು ಆಪ್ಷನ್ ಇದೆ. ಸೊ ಜಸ್ಟ್ ಇದ್ರ ಮೇಲೆ ಕ್ಲಿಕ್ನ ಮಾಡಿ. ಸೊ ಇಲ್ಲಿ ನಿಮಗೆ ಒಂದು ಆಪ್ಷನ್ ಬರುತ್ತೆ, ಸೈಲೆನ್ಸ್ ಅನ್ನೋನ್ ಕಾಲರ್ಸ್ ಅಂತ. ಸೊ ಇಲ್ಲಿ ಕೆಳಗಡೆ ಕೊಟ್ಟಿದ್ದಾರೆ ನೋಡಿ, calls from unknown numbers will be silenced, they will be they will still be shown in the calls tab and in your notification ಅಂತ ಇದೆ. ಸೊ ಇದಕ್ಕೆ ಒಂದು ಆಪ್ಷನ್ ಇರುತ್ತೆ ಆನ್ ಆಫ್ ಅಂತ. ಸೊ ಇದನ್ನು ನೀವು ಆನ್ ಮಾಡ್ಕೊಳ್ಳಿ. ಓಕೆ, ಸೊ ಇದನ್ನು ಆನ್ ಮಾಡ್ಕೊಳ್ಳೋದ್ರಿಂದ ಏನಾಗುತ್ತೆ ಅಂತಂದರೆ, ಸೊ ನಿಮಗೆ ಅನ್ನೋನ್ ನಂಬರ್ಸ್ಗಳಿಂದ ನಿಮಗೆ ಕಾಲ್ ಬಂತು ಅಂತಂದರೆ ಅದು ಸೈಲೆನ್ಸ್ ಆಗಿ ಬರುತ್ತೆ, ಆಯಿತಾ? ಸೊ ಇದರಿಂದ ನೀವು ಕೆಲವೊಂದಷ್ಟು ವಾಟ್ಸಪ್ಪಲ್ಲಿ ಸ್ಕ್ಯಾಮು ಫ್ರಾಡ್ ಎಲ್ಲ ನಡೀತಾ ಇರುತ್ತೆ. ಸೊ ಅದರಿಂದ ನೀವು ಬಚಾವಾಗ್ಬೋದು, ಆಯಿತಾ, ಈ ಒಂದು ಅನ್ನೋನ್ ಕಾಲ್ಸ್ಗಳಿಂದ. ಸೊ ಹಾಗಾಗಿ ನೀವು ಇದನ್ನು ಆನ್ ಮಾಡ್ಕೊಳ್ತು ಅಂತಂದರೆ ಸೊ ನೀವು ನಿಮ್ಮ ಒಂದು ವಾಟ್ಸಪ್ನ ನೀವು ಸೇಫಾಗಿ ಇಟ್ಕೋಬೋದು, secure ಆಗಿ ಇಟ್ಕೋಬೋದು, ಆಯಿತಾ? ಅದಕ್ಕೋಸ್ಕರ ಇದನ್ನು ಆನ್ ಮಾಡ್ಕೊಳ್ಳಿ. ಇದು ಫಸ್ಟ್ ಸೆಟ್ಟಿಂಗು. ಸೊ ಇವಾಗ ನಾನು ಮತ್ತೆ ಬ್ಯಾಕಿಗೆ ಬಂದುಬಿಡ್ತೀನಿ. ಈಗ ನಾನು ನಿಮಗೆ ಸೆಕೆಂಡ್ ಸೆಟ್ಟಿಂಗ್ ಹೇಳ್ತೀನಿ, ವಾಟ್ಸಪ್ಪಲ್ಲಿ ನೀವು secure ಆಗಿ ಇಟ್ಕೋಬೇಕು ಅಂತಂದರೆ ಏನು ಸೆಟ್ಟಿಂಗ್ ಆನ್ ಮಾಡ್ಕೋಬೇಕು ಅಂತ. ಸೊ ಇದಕ್ಕೆ ಮತ್ತೆ ನೀವು ಪ್ರೈವೇಸಿ ಆಪ್ಷನ್ಗೆ ಹೋಗಬೇಕು. ಓಕೆ, ಪ್ರೈವೇಸಿ ಆಪ್ಷನ್ಗೆ ಹೋಗಿ ಕೆಳಗಡೆಗೆ ಬರಬೇಕು. ಕೆಳಗಡೆಗೆ ಬಂದರೆ ಇಲ್ಲಿ ಒಂದು ಆಪ್ಷನ್ ಬರುತ್ತೆ ಅಡ್ವಾನ್ಸ್ಡ್ ಅಂತ. ಸೊ ಈ ಒಂದು ಅಡ್ವಾನ್ಸ್ಡ್ ಮೇಲೆ ಕ್ಲಿಕ್ನ ಮಾಡ್ಕೊಳ್ಳಿ. ಇಲ್ಲಿ ನಿಮಗೆ ಒಂದು ಆಪ್ಷನ್ ಬರುತ್ತೆ protect I P address in calls ಅಂತ ಇದೆ. ಸೊ ಇಲ್ಲಿ ಕೆಳ ಕೊಟ್ಟು ಕೆಳಗಡೆ ಕೊಟ್ಟಿದ್ದಾರೆ, to make it harder for people to interfere your location, calls on the on this device will be securely relayed through WhatsApp servers, this will reduce call quality ಅಂತ ಇದೆ. ಸೊ ಇದು ನೀವು ಆನ್ ಮಾಡ್ಕೋಬೇಕು, ಆಯಿತಾ? ಇದನ್ನು ಆನ್ ಮಾಡ್ಕೊಳ್ಳೋದ್ರಿಂದ ಏನಾಗುತ್ತೆ ಅಂತ ನಾನು ನಿಮ್ಗೆ ಹೇಳ್ತೀನಿ ನೋಡಿ. ನೀವು ವಾಟ್ಸಪ್ಪಲ್ಲಿ ಕೆಲವ್ರ ಜೊತೆ ವೀಡಿಯೋ ಕಾಲಲ್ಲಿ ಮಾತಾಡ್ತಾ ಇರ್ತೀರಾ, ಇನ್ನು ಕೆಲವ್ರಿಗೆ ಫೋನ್ ಕಾಲ್ನ ಮಾಡ್ತಾ ಇರ್ತೀರಾ, ವಾಟ್ಸಪ್ಪಲ್ಲೇ ಆಡಿಯೋ ಕಾಲ್ ಮಾಡ್ತಾ ಇರ್ತೀರಾ. ಸೊ ನೀವೇನಾದರೂ ಫೋನ್ ಕಾಲು ಅಥವಾ ವೀಡಿಯೋ ಕಾಲ್ ಏನಾದರೂ ಮಾಡಿದ್ದೀರಾ ಅಂತಂದರೆ ನೀವು ಯಾವ ಲೊಕೇಶನಿಂದ ಮಾಡಿದ್ದೀರಾ ಅನ್ನೋದನ್ನ ಅವರು ಟ್ರ್ಯಾಕ್ ಮಾಡ್ಕೋಬೋದು, ನೀವು ಏನಾದರೂ ಕಾಲಲ್ಲಿ ಮಾತಾಡಿತ್ತು ಅಂತಂದರೆ, ಆಯಿತಾ? ಸೊ ಇದನ್ನು ಕೆಲವರು ಮಿಸ್ಯೂಸ್ ಮಾಡ್ಕೋಬೋದು. ಈಗ ನಿಮ್ಗೆ ಯಾರೋ ವಾಟ್ಸಪ್ಪಲ್ಲಿ ಕಾಲ್ ಮಾಡಿಬಿಟ್ಟು ನಿಮ್ಮ ಲೊಕೇಶನ್ ಅವರು ಪಡ್ಕೊಬಿಡ್ಬೋದು. ಅದಕ್ಕೋಸ್ಕರ ನೀವು ಇದನ್ನು ಆನ್ ಮಾಡ್ಕೊಬಿಡಿ. ಇದನ್ನು ಆನ್ ಮಾಡ್ಕೊಂಡ್ರೆ ಏನಾಗುತ್ತೆ ಅಂತಂದರೆ ನೀವು ವಿಡಿಯೋ ಕಾಲ್ ಅಥವಾ ಆಡಿಯೋ ಕಾಲಲ್ಲಿ ಮಾತಾಡಿದ್ರೂ ಕೂಡ ನಿಮ್ಮ ಒಂದು ಲೊಕೇಶನ್ ಶೇರ್ ಆಗಲ್ಲ.
ಅರ್ಥ ಆಯ್ತಾ ಗೈಸ್? ಸೊ ಹಾಗಾಗಿ ನೀವು ಇದನ್ನು ಆನ್ ಮಾಡ್ಕೊಳ್ಳಿ ನಿಮ್ಮ ಒಂದು ಸೆಕ್ಯೂರಿಟಿಗೋಸ್ಕರ. ಓಕೆ, ಸೊ ಸೇಫ್ ಆಗಿರ್ಬೋದು, ನಿಮ್ಮ ಒಂದು WhatsApp ಕೂಡ ಸೇಫ್ ಆಗಿರುತ್ತೆ. ಸೊ ಇದನ್ನು ಆನ್ ಮಾಡ್ಕೊಳ್ಳಿ. ಇದು ಸೆಕೆಂಡ್ ಸೆಟ್ಟಿಂಗು. ಈಗ ನಾವು ನೆಕ್ಸ್ಟ್ ಸೆಟ್ಟಿಂಗ್ಗೆ ಬರೋಣ. ಇದಕ್ಕೆ ಮತ್ತೆ ನೀವು ಅಲ್ಲೇ ಸೆಟ್ಟಿಂಗ್ಸ್ಗೆ ಹೋಗಬೇಕು. ಇಲ್ಲಿ ಪ್ರೈವೇಸಿ ಅಂತ ಆಪ್ಷನ್ ಇರುತ್ತೆ, ಮತ್ತೆ ಅದೇ ಆಪ್ಷನ್ ಮೇಲೆ ಕ್ಲಿಕ್ನ ಮಾಡ್ಕೊಳ್ಳಿ. ಇಲ್ಲಿ ಕ್ಲಿಕ್ನ ಮಾಡಿ ಇಲ್ಲಿ ಕೆಳಗಡೆಗೆ ಬರಬೇಕು. ಇಲ್ಲಿ ನಿಮಗೆ ಒಂದು ಗ್ರೂಪ್ಸ್ ಅಂತ ಒಂದು ಆಪ್ಷನ್ ಇದೆ, ಇದ್ರ ಮೇಲೆ ಕ್ಲಿಕ್ನ ಮಾಡಿ. ಇಲ್ಲಿ ನಿಮಗೆ who can add me to groups ಅನ್ನೋದರಲ್ಲಿ ಎವ್ರಿ ಒನ್ ಸೆಲೆಕ್ಟ್ ಆಗಿರುತ್ತೆ, ಆಯಿತಾ? ಸೊ ಇಲ್ಲಿ ನೀವೇನು ಮಾಡಬೇಕು, ಮೈ ಕಾಂಟ್ಯಾಕ್ಟ್ಸ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. ಯಾಕೆ ಮೈ ಕಾಂಟ್ಯಾಕ್ಟ್ ಸೆಲೆಕ್ಟ್ ಮಾಡ್ಕೋಬೇಕು ಅಂತ ಹೇಳ್ತೀನಿ ನೋಡಿ. ನೋಡಿ, WhatsApp ತುಂಬ ಜನ ನಿಮ್ಮನ್ನು ಯಾರು ಬೇಕಾದ್ರೂ ಕೂಡ ಗ್ರೂಪ್ಗೆ ಆ್ಯಡ್ ಮಾಡಿ ಏನೇನೋ ಮಾಡ್ತಾ ಇರ್ತಾರೆ, ಆಯಿತಾ? ಯಾವುದೋ ಗ್ರೂಪ್ಗೆ ಆ್ಯಡ್ ಮಾಡಿಬಿಡ್ತಾರೆ, ಅಲ್ಲಿ ಏನೋ ಲಿಂಕ್ಗಳು ಶೇರ್ ಮಾಡಿಬಿಡ್ತಾರೆ, ನಿಮಗೂ ಗೊತ್ತಿಲ್ಲದೆ ಮಿಸ್ಸಾಗಿ ಕ್ಲಿಕ್ ಮಾಡಿಬಿಡ್ತೀರಾ. ಇದರಿಂದ ನಿಮ್ಮ ಒಂದು WhatsApp ಹ್ಯಾಕ್ ಆಗುವಂಥದ್ದು ಈ ಥರ ಎಲ್ಲ ನಡೀತಾ ಇರುತ್ತೆ. ಅದಕ್ಕೋಸ್ಕರ ನೀವು ಇಲ್ಲಿ ಮೈ ಕಾಂಟ್ಯಾಕ್ಟ್ನ ನೀವು ಸೆಲೆಕ್ಟ್ ಮಾಡ್ಕೊಳ್ತು ಅಂತಂದರೆ ನಿಮ್ಮ ಕಾಂಟ್ಯಾಕ್ಟಲ್ಲಿ ಯಾರಿದ್ದಾರೆ ಅವ್ರು ಮಾತ್ರ ನಿಮ್ಮನ್ನು WhatsApp ಗ್ರೂಪ್ಗೆ ಆ್ಯಡ್ ಮಾಡ್ಬೋದು. ಓಕೆ, ಅಲ್ಲಿಗೆ ಒಂದು ಮಟ್ಟಿಗೆ ನೀವು secure ಆದಂಗೆ. ನೀವು ನಿಮ್ಗೆ ಯಾವ ಗ್ರೂಪ್ ನೀವು ಜಾಯ್ನ್ ಆಗಲ್ಲ, ಸೊ ಕೇವಲ ನಿಮ್ಗೆ ಗೊತ್ತಿರೋರು ಮಾತ್ರ ನಿಮ್ಮ ಗ್ರೂಪ್ಗೆ ಆ್ಯಡ್ ಮಾಡ್ತಾರೆ. ಸೊ ಹಾಗೆ ಈ ಒಂದು ಸೆಟ್ಟಿಂಗ್ನ ಆನ್ ಮಾಡ್ಕೊಳ್ಳಿ. ಸೊ ಈಗ ನಾನು ಹೇಳಿದ್ನಲ್ಲ, ಈ ಮೂರು ಸೆಟ್ಟಿಂಗ್ಸ್ಗಳು ತುಂಬ ಇಂಪಾರ್ಟೆಂಟ್ ಸೆಟ್ಟಿಂಗ್ಸು ನಿಮ್ಮ ಒಂದು WhatsApp ಸೇಫಾಗಿ secure ಆಗಿರೋದಕ್ಕೆ. ಓಕೆ, ಸೊ ಇದೇ ಥರ ವೀಡಿಯೋಸ್ಗಳಿಗೆ ಫಾಲೋ ಮಾಡಿ ಇಟ್ಕೊಳ್ಳಿ Facebook ನೋಡ್ತಾ ಇರೋರು. ಆ್ಯಂಡ್ ಈ ಒಂದು ವಿಡಿಯೋನ ಆದಷ್ಟು ಎಲ್ರಿಗೂ ಕೂಡ ಶೇರ್ ಮಾಡಿ ಆನ್ ಮಾಡ್ಕೊಳ್ಳೋಕೆ ಹೇಳಿ ಅಂತ ಹೇಳ್ತಾ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ ಗೈಸ್. Love you all.